ಹಚ್ಚ ಹಚ್ಚಾಕೋ ನಿನ್ನ ಹಚ್ಚಾಲೆ ಅಲ್ಲ ನಾಯಿಗೆ ಹುಟ್ಟುದ ಈ ಊರಾಗ ನಮಗ್ ಕಿಮ್ಮತ್ ಇರ್ಲಾರ್ದಂಗೆ ಆಗ್ಬಿಟ್ಟದ. ಇವಾಗ ದುಡಿಲಾರ್ದವ್ರಿಗೆ ಏನ್ ಕಿಮ್ಮತ್ತೇ ಇಲ್ಲ. ನಾವ್ನ ಹಡ ಒಯ್ದು ದುಡಿಲಾರ್ದವ್ರಿಗೆ ಕಿಮ್ಮತ್ ಇರ್ಲಾರ್ದಂಗೆ ಆಗ್ಬಿಟ್ಟದ. ಅವನ ಹಡ ಮಂದಿನೂ ಕಿಮ್ಮತ್ ಕೊಡಲ್ಲ, ಇವ್ ನಾವು ನಾಯಿಗಳು ಭೀ ಕಿಮ್ಮತ್ ಕೊಡಲ್ಗ್ಯಾವ. ಇವ್ ನಾವು ಸಿಟಿ ಊರಿಗೆ ಹೋಗಿ ಏನಾರ ಒಂದು ಕೆಲಸ ಮಾಡ್ಕೊಂಡೇ ಬರ್ತೀನಿ. ಇವು ಗಾಡಿಗಳು ಬರ್ಲಿಗ್ಯಾವ. ಅಲ್ಲಿ ಒಬ್ಬ ಅಣ್ಣ ಹಾನ ಬರ್ಲಾಗತ್ತನ್ ದಮ್ ನೋಡೋಣ, ಅವ್ನ ಗಾಡಿ ಹತ್ತಿರ ಹೋಗೋಣ.
ಮಾಡ ಮಗನ ಸತ್ತಿಗಿತ್ತು ಹಿಂಗೆ ಕಟ್ ಬರಾಕತ್ತಿ.
ಹ್ಞೂ ಅಣ್ಣವ್ರ, ಒಂದ್ ಜರ ಆಲ್ತನ ಬಿಡ್ರಿ ನನಗ.
ಕೈ ತರ್ಬಿಸಿ ಹೇಳು.
ಬಿಡ್ರಿ
ಬಾ ಕುಂಡ್ರು ಬಿಡ್ತಾ.
ಜರ ಕೆಲಸ ಮಾಡ್ಬೇಕಂತ ಹೊಂಟಿದ್ರಿ ಅಣ್ಣವ್ರ.
ನೋಡ್ಲಕ್ ಮಾಡ್ರಂಗ ಕಾಣತ್ತೀವಿ. ಯಾವ್ದ್ರ ಗಡ್ಡೆ ಬಾ ಗಾಡಿ ಬಿಡಕ್ ಸತ್ತಿ ನಿನ್ಗೇನ್ ಕೆಲಸ ಊರಾಗ ಹೊಲಕ್
ಜರ ಕೆಲಸ ನೋಡ್ಬೇಕಂತ ಹೊಂಟಿದ್ರಿ.
ಹೌದಾ?
ಬಿಡ್ರಿ ಅಣ್ಣವ್ರ, ಸಾಕ್ ಬಿಡ್ರಿ ಇಲ್ಲೇ. ಅಣ್ಣವ್ರ ಅಣ್ಣವ್ರ ಯಾರು ಇಲ್ಲಪ್ಪ ಈ ಅಂಗಡಿಯಾಗಾರ. ಬಾಜುನಾಗ ಅಂಗಡಿಯಾಗಾರ ಕೇಳೋ ನಡಿ. ಅಣ್ಣವ್ರ, ನಿಮ್ಮ ಅಂಗಡ್ಯಾಗ ಕೆಲಸ ಅದನ್ರಿ?
ಮಳ ಮಗನ, ನಮ್ಮಲ್ಲೇ ನಮಗೆ ಕೆಲಸ ಇಲ್ಲ, ನಿನಗೆಲ್ಲಿ ಕೆಲಸ ಕೊಡ್ಲಿ ಹೋಗ್ಯಾನ.
ಅಂಗಡ್ಯಾಗ ಕೆಲಸ ಅದನ್ರಿ ಸೌಕಾರ?
ಈಗ ಕೆಲಸ ಇಲ್ಲ, ದೀಪಾವಳಿ ಮುಗ್ಯಾನ ಬಾ ನೋಡೋಣಂತೆ.
ಆಯ್ತಾಯ್ತು ಅಣ್ಣವ್ರ, ನಿಮ್ಮ ಅಂಗಡ್ಯಾಗ ಕೆಲಸ ಅದನ್ರಿ?
ನಿನಗೆ ಏನೇ ಬರ್ತದ ಕೆಲಸ?
ನೀವ್ ಏನ್ ಹೇಳಿದ್ರು ಮಾಡ್ತೀನ್ರಿ. ಒರ್ಸುದು, ತೆಗೆದು, ಕಸ ಹೊಡಿದು ಎಲ್ಲಾ ಮಾಡ್ತೇನ್ರಿ ಸೌಕಾರ.
ನಿನ್ನದ್ರ ಕೆಲಸ ಬರ್ತದ, ನಾ ಹಿಡ್ಕೊಂಡು ಬಾ ಇಂದ.
ಪಗಾರಿ ಟ್ಯಾಟ್ ಕೊಡ್ತೀರತ್ತ ಹೇಳಿದ್ರ ಚಲೋ ಆತಿತ್ರಿ.
ತಿಂಗಳ ಒಂದು ಐದು ಸಾವಿರ ರೂಪಾಯಿ ಕೊಡೋಣ ಅದ್ರ.
ಐದ್ ಸಾವಿರ ರೀ ತಿಂಗಳ?
ಹ್ಮ್
ಒಂದ್ ಮೂವತ್ ಸಾವಿರ ಕೊಟ್ರ ಚಲೋ ಆತಿತ್ರಿ ಜರ.
ನಿನ್ನ ಮೂವತ್ತು ಸಾವಿರ ರೂಪಾಯಿ ಪಗಾರ ಮೂವತ್ತು ರೂಪಾಯಿ ಅಲ್ದು ನಾ ಹಿಂಗೆ ಮಾಡು, ನನ್ನ ಅಂಗಡಿನೇ ನಿನ್ನ ಹೆಸರು ಬರೋ ಕೊಡ್ತೀನೋ, ನಿನ್ನಲ್ಲಿ ಕೆಲ್ಸಕ್ಕೆ ನಾನೇ ಬರ್ತೀನೋ, ನನಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡಕತ್ತಿ ಆದ್ರ.
ಬಿಡೋ ಮಾರೇ, ಅಟ್ಯಾಕ್ ಸಿಟ್ಟಿಗೆ ಬರ್ತಿ. ಹೊಲ್ದಾಗ ಹೆಂಗಸರು ದುಡಿತಾರ ಐದೈದು ಸಾವಿರ ರೂಪಾಯಿ ಆತ. ಹೊಲ್ದಾಗ ಹತ್ತತ್ತು ಸಾವಿರ ರೂಪಾಯಿ ತೊಗೊಂಡು ಹೆಂಗಸರು ದುಡಿತಾರ. ನಾನು ಕೊಡ್ತಾನಂತ ಐದ್ ಸಾವಿರ.
ಕೆಲಸ ಕೆಲಸ ನಡಿ ಮೊಮ್ಮಗನ ಹೊರಗೆ ಎಲ್ಲಿರೋ ಕೆಲ್ಸ.
ನೀವು ಬೇಡ, ನಿಮ್ ಕೆಲ್ಸಾನು ಬೇಡ. ನಾ ಹೊಲ್ದಾಗ ಹೋಗಿ ದನ ಕೈ ಕೊಟ್ಕೊಂಡಿರ್ತೀನಿ ನಡಿಯಾಕ.
ನಾವು ಸಿಟಿ ಊರು ಬೇಡ, ಸಿಟಿ ಊರನ ಕೆಲ್ಸಾನು ಬೇಡ, ನಾವು ಸಾಕಾಗಿ ಹೋಗ್ಬಿಟ್ಟದ. ಎಲ್ಲಿ ತಂದಿದ್ವು ಮಾರ? ಐದ್ ಸಾವಿರ ರೂಪಾಯಿ ಪಗಾರ ಕೊಡ್ತಾನ, ಐದ್ ಸಾವಿರ ಯಾವ ಮಗನಿಗೆ ಬೇಕು? ಐದು ಸಾವಿರ ಅವ್ನ್ ಬೆಂಕಿ ಹಚ್ಚಲ್ಲ ಅವನ ಐದು ಸಾವಿರ ರೂಪಾಯಿಗೆ. ಯವ್ವಾ,
ಏನೋ ಹಿಂಗೆ ಮಾರಿ ಒಣಗ್ಸ್ಕೊಂಡ್ ಕೂತಿಯಲ್ಲ.
ಏನ್ ಮಾಡ್ತು ಮನ್ಯಾಗರೆ ಅವ್ವ ಅಪ್ಪ ಮೆಟ್ಲೆ ಹೊಡೋದು, ಹೋಗ್ ಕೆಲ್ಸಿಗೆ ಹೋಗ್ ಕೆಲ್ಸಿಗೆ ಅಂತ ಕಳಿಸ್ತಾರ. ಈಗ ಓಣಿ ಹಿಡಿದು ಹೊಂಟಿರ್ತೇವು. ಈ ಮನೆ ಮುಂದೆ ಕೂತ್ ಮುದುಕ್ಯಾರ ಬಾಯಾಗ ಹಲ್ಲಿರಲ್ಲ ಇರ್ಕರೆ ಸುಂಬ ಸಿಕ್ಕಂಗೆ ಬೈತಾರೋ. ಹೊಂಟ್ ನೋನ್ ಹಾಂಟ್ಯ ಕೆಲಸ ಇಲ್ಲ, ಸೈರ್ಯ ನಾಯಿ ಹಂಗ ತಿರುಗ್ತಾನತ್ತಾರ. ಇನ್ನು ಕೆಲಸ ಕೇಳ್ಬೇಕಂತೇಳಿ ಅವ್ನು ಅವ್ನು ಸಿಟಿ ಊರಾಗ ಹೋದ್ರ ಐದು ಸಾವಿರ ರೂಪಾಯಿ ಪಗಾರ ಕೊಡ್ತಾತನು. ಇನ್ನು ಮುಂದೆ ಹ್ಯಾಂಗೋ ನಮ್ಮ ಬಾಳೆ?
ನೀ ಬಾ, ತಲೆ ಕೆಡ್ಸೋಬೇಡ. ನನ್ನ ಹತ್ರ ಒಂದು ಭಾರಿ ಪ್ಲ್ಯಾನ್ ಅದ, ನೀ ನಡಿ, ನಾ ಹೇಳ್ತೀನಿ ನಿಂಗೆ ಹೆಂಗದ ನೋಡಕತ್ತಿ.
ನಡಿ ಹಂಗಂದ್ರ ಹೋಗುನು. ಒಟ್ಟು ರೊಕ್ಕ ಬರ್ತಾವಿಲ್ಲ?
ರೊಕ್ಕ ನಿನಗೆ ಕಿಶ ತುಂಬ್ತಾವ.
ಹಿಂಗತಿ ನಡಿ. ಏನು ಇವೆಲ್ಲ ಏನೇನು ಏನೇನ್ ತಂದಿವೆಲ್ಲ?
ಇವೆಲ್ಲ ತಗೋ, ತಗೊಂಡ್ ಹಾಕೋನಿ.
ಹಾ, ಏನಾರ ಅವು ಇವು?
ನಿನಗೆ ನಾ ಹೇಳ್ತೀನಿ ಹಿಂದಿಗಡೆ. ಹಾಕೋರಿ ಹಾಕೋನಿ. ಹೆಂಗದ ಗೆಟಪ್ಪ?
ಏ ಮನಗಂಡದ ಮನಗಂಡದ.
ಇವತ್ತಿನ ಹಿಡಿದು ನೀನೇ ಹೇಶ್ ಗುರು, ನಾನೇ ಕಸ್ಮಲ್ ಶಿಷ್ಯ. ಇಲ್ಲೇ ಗಿಡದ ಬಡ್ಡ ಕೂತ್ಕಿಸಿ ಮನಗಂಡ ಕಲೆಕ್ಷನ್ ಮಾಡೋಣತ್ರಿ. ಭಕ್ತಾದಿಗಳು ಬರ್ತಾರ, ಶಂಬರ್ ರೂಪಾಯಿ ದೋನ್ಶೆ ರೂಪಾಯಿ ಕೊಡ್ತಾರ, ಮನಗಂಡ ಚೈನಿ ಆಗ್ತದ.
ಏ ಆಲೆ ಹಂಗೆ ಮಾಡೋ, ನಡಿಯೋ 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 ಗುರು.
ಕೊತ್ತು ಬಿಡು ಮತ್ತೆ ಇಲ್ಲೇ.
ಕೂತ್ ಬಿಡೋಣ.
ಹ್ಮ್
ಓಂ ನಮ ಶಿವಾಯ. ಹಿಂಗೆ ಇಲ್ಲ?
ಕುಂಡ್ರು ಕುಂಡ್ರು, ಚಪ್ಪಗಲ ಹಾಕೊಂಡ್ರು.
ಯವ್ವ,
ಇದೇನದಲ್ಲ ಇದು ಹಿಂಗೆ ಇಟ್ಟು ಕಿಸಿಂದ್ರೆ ಮುಂದೆ ಕೈ ಇಡು. ಹಾ,
ಓಂ ನಮ ಶಿವಾಯ. ನಾ ಕಣ್ಣು ಮುಚ್ಚಲ ಏನು?
ಕಣ್ಣು ಮುಚ್ಚಬೇಡ ಈಗ, ಬೇಡ.
ಮೂಗು ಮುಚ್ಚಲಿ.
ಭಕ್ತಾದಿಗಳು ಬರ್ತಾರಲ್ಲ ಅವಾಗ ಆಕ್ಟಿಂಗ್ ಮಾಡು, ಈಗ ಬೇಡ.
ಓಕೆ.
ಇಪ್ಪು ಇಲ್ಲಿ ಯಾರೋ ಸ್ವಾಮಿಗಳು ಬಂದಾರಲ್ಲ, ಕಾಲಾರ ಬಿದ್ದು ಹೋಗೋಣ.
ಓಂ ನಮ ಶಿವಾಯ.
ನಮಸ್ಕಾರ ಇವ್ರುಗಳ.
ಸತ್ಯನಾಶ ಆಗಿ ಹೋ ಮೊಮ್ಮಗನ.
ಯಪ್ಪ, ಯಾವ್ರಿ?
ನಾವು ಹಿಮಾಲಯದವರು. ಸ್ವಾಮಿಗಳು ಹಿಮಾಲಯದಾಗ ಒಂದೇ ಕಾಲ ಮ್ಯಾಗ ಉಚ್ಚಿ ಹೊಯ್ಲಾರೆ ಹನ್ನೆರಡು ವರ್ಷ ತಪಸ್ಸು ಮಾಡಿ ಭಕ್ತರಿಗೆ ಉದ್ಧಾರ ಆಗ್ಲತ್ತೇಳಿ ಇಲ್ಲಿಗೆ ಬಂದಾರ. ಈಗ ದಕ್ಷಿಣ ಇಟ್ಟು ಕಿಸಿಂದ್ರ ಹೋಗ ಮಗನ ಮುಂದಕ್ಕೆ.
ಕಸ್ಮೈಲ್ ಸಿಚ್ಚ ಮೊಮ್ಮಗನ. ಹೆಚ್ಚಿಗೆ ಓವರ್ ಆಕ್ಟಿಂಗ್ ಮಾಡಿದ್ರೆ ಬಾಯಾಗ ಗೂಂಡ್ ತುರುಕ್ತೀನಿ, ಸುಮ್ಮನೆ ನಿಂದ್ರಲ್ಲಿ ಮೊಮ್ಮಗ. ಹಿಮಾಲಯ ಆತ್ ಹಿಮಾಲಯ ಕಿಸ್ಬಾಯಿ ಮಾರ್ಯಾವನ.
ಹ್ಞೂ ರೀ.
ಏ ರೊಕ್ಕ ಇಡು ಮೊದಲು, ನಡಿ ಆ ಕಡೆ ಕಿಸ್ಬಾಯಿ ಮಾರ್ಯಾವನ.
ಯಪ್ಪ, ಸ್ವಾಮಿಗಳು ಅಡ್ಮುಟ್ಟ್ಯಾರ, ನಡೆಯೊಮ್ಮರ ಆ ಕಡೆ.
ಮೊಮ್ಮಗನ ನಡಿ ಬಂದಾನಿಲ್ಲಿ. ಓಂ ನಮ ಶಿವಾಯ.
ಡಾರ್ಲಿಂಗ್, ಅಲ್ಲಿ ಸಾಮಾನು ಬಂದರ್ತ ನಮ್ಮ ಮದುವೆ ರಾತ್ರಿ ಕರ್ಕೊಂಡ್ ಬಾ, ಚಲೋ ಸಾಮಾನು ಅರ್ಥ ಹೋಗ್ರಂಬ.
ಪುತ್ರ ಪ್ರಾಪ್ತಿರಸ್ತು.
ಗುರುಗಳ ಏನ ನಮ್ಮ ಮದುವೆನೇ ಆಗಿಲ್ರಿ ಅಂದ್ರೆ ಮದುವೆ ಆಗ್ತದೆ ಗುರು.
ಆತದ ಆತದ ಭಕ್ತ. ಈ ಬುಬ್ಬಣಿಗೆ ಒಂಜಾರ ಪ್ಯಾಂಟ ಟಿ ಶರ್ಟ ತಗಿಸ್ ಕಿಶಂದ್ರ ಸೀರೆ ಉಡ್ಸ್ಲಿಕ್ಕೆ ಹಚ್ಚು, ಲಘು ಮದುವೆ ಆತದ. ಬಂದಾರ ಇಲ್ಲಿ ಬಂದಾರ ಮನ್ಯಾಗ ಒಂಜಾರ ಹಿರಿಯರ ಕೇಳ್ರು ಮೊಮ್ಮಕ್ಕಳೇ. ಇಡು ಇಡು ದಕ್ಷಿಣ ಇಡು ಮೊದಲ ತೆಗಿ, ಜಾಗ ಖಾಲಿ ಮಾಡು. ಬಂದಾರ ಇಲ್ಲಿ ಕಿಸ್ಬಾಯಿಗಳೇ.
ಆಯ್ತು ಆಯ್ತು.
ಏ ಯಾವಾಗ ಬುಡ್ಡಿಗೆ ತುರ್ಕಿನ ಮೊಮ್ಮಗನ, ಸುಮ್ಮನೆ ನಿಂದ್ರಲ್ಲಿ, ಸುಮ್ಮನೆ ನಿಂದ್ರು ನಾನು.
ಗುರುಗಳ ಗುರುಗಳ ನನ್ನ ಹತ್ರ ಇಟ್ಕೋತೀನಿ ರೀ.
ನಮ್ಮ ಮುತ್ತಾಗ ಆರಾಮಿಲ್ಲ, ಸ್ವಾಮಿಗಳು ಚಲೋ ಬಂದಾರತ್ತ ಕೇಳಮಿ, ಏನೇನು ಕಾರ ಮಾಡ್ತಾ ಏನೇನಿಲ್ಲ ಕೇಳಮಿ. ನಮಸ್ಕಾರ ಗುರುಗಳ.
ದೀರ್ಘ ಸುಮಂಗಲಿ ಭವ ಮೊಮ್ಮಗನ.
ಹಾ, ಇದೇನ್ರಿ ಇದು? ಹೆಂಗಸರಿ ಗಂಡಸರಿ ಗಂಡಸರಿ ಹೆಂಗಸರಿ ಆಶೀರ್ವಾದ ಮಾಡ್ಲತ್ತಿರಲ್ಲ.
ದಕ್ಷಿಣ ಇಡ್ರಿ, ದಕ್ಷಿಣ ಇಡ್ರಿ, ನಮ್ಮ ಗುರುಗಳು ಚಂದ ಹೇಳ್ತಾರ ನಿಮಗ.
ಆಯ್ತು.
ಹಾ, ಈಗ ಕೇಳ್ರಿ ಈಗ.
ಕಸ್ಮೈಲ್ ಶಿಷ್ಯ,
ಹೇಳ್ರಿ ಗುರುಗಳ.
ಎಲ್ಲ ಪಾಶ ಪಾಶರ್ ನೋಟ್ಯಾವಿಲ್ಲ ನೋಡು ಮೊಮ್ಮಗನ.
ನಮ್ಮದ್ ಹೇಳದ ಐಡಿಯಾ ಹೆಂಗದ್ರಿ ಮತ್ತ?
ಕುಂಡ್ರು ಭಕ್ತ, ತಳ ಕುಂಡ್ರು.
ಮುತ್ತಾಗ ಆರಾಮಿಲ್ಲ ಸರ್, ಏನ್ರಿ ಪರಿಹಾರ ಇದ್ರೆ ಹೇಳ್ರಲ್ಲ.
ನಿಮ್ಮ ಮುತ್ಯಾಗ ನಿಂದ್ರ ಒಂಜ ಫಿಟ್ಟ ಫಟ್ಟ ಸಟ್ಟ ತುಪ್ಪ.
ಹ್ಮ್
ಕಸ್ಮೈಲ್ ಶಿಷ್ಯ,
ಹಾ ರೀ ಗುರುಗಳ.
ಜರ ಅಲ್ಲಿ ಹಿಂದೆ ಹೆಗ್ಗಣ ಔಷಧ ಜರ ಕೊಟ್ಟು ಕಳ್ಸು. ತುಂಬ ಪಟ್ನೆ ತುಂಬ.
ಗುರುಗಳ.
ಇದು ತಗೋ, ಇದು ನಿಮ್ಮ ಮುತ್ಯಾನ ಬಾಯಾಗ ಹಾಕಿ ಎರಡು ಸಲ ಹಾಕಿಸಿಂದ್ರ ಬಾಯಿ ಮುಗ ಮುಚ್ಚಿಡಿ, ನಿಮ್ಮ ಮುತ್ಯಂದ ಎಲ್ಲ ಆರಾಮ ಆತದ. ನಡಿ ಇನ್ನ. ಶಿಷ್ಯ, ಕಟ್ಟಿನ ಗಂಟ ಮುಟ್ಟಿ ನಡಿ ಇನ್ನು ಬ್ಯಾರೆ ಊರಿಗೆ ಹೋಗುನು, ಇಲ್ಲಾಂದ್ರ ನಮಗ ಹೂವು ಹಾರಿಸ್ತಾರ ಬಂದ್ ಬಂದು ಹಾಳ ಊರ್ ಹಾಳು ಮಾಡು ಕೆಲಸ ಮಾಡಿದೇವ್.
ಹಾ ರೀ ಗುರುಗಳ. ಆಯ್ತ್
ನಡಿ ಪಟ್ನೆ.
ಆಯ್ತ್ರಿ ಗುರುಗಳ, ಆಯ್ತು.
ಹೇಳ್ರಿ ಹೇಳ್ರಿ ಅವ್ರಿಗೆ, ಹಿರಿ ಸ್ವಾಮಿಗಳಿಗೆ ಹೇಳ್ರಿ. ಮುತ್ತಾಗ ಆರಾಮಿಲ್ಲ, ಚಲೋ ಔಷಧ ಕೊಡ ಅಂದ್ರೆ ನಾವು ಹೆಗ್ಗಣ ಔಷಧ ಕೊಡ್ಸಿ ಅವ್ರಿಗೆ ಸಾಯಿ ಹೊಡೆದ್ರಿ ಮುತ್ತಾಗ. ಅವ್ರಿಗೆ ನಡಿ ಶೆಡ್ಡಿಗೆ ಹೋಗ್ ನಡಿ ಅವ್ರಿಗೆ,
ಶೆಟ್ಟಿಗೆ ನಡ್ರಿ
ಏ ನಿಂದ್ರಿ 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 ನಿಂದ್ರಿ.
ನಡ್ರಿ ಅವ್ರಿಗೆ, ನಡಿ ನಡ್ರಿ ಅವ್ರಿಗೆ.
ಕಸ್ಮೈಲ್ ಶಿಷ್ಯ, ಏ ಬಾರೋ ಮೊಮ್ಮಗನೇ, ಇಲ್ಲಿ ಬಾ, ಇಲ್ಲಿ ಬಾ.
ಗುರುಗಳ ನಾ ಹೋಗ್ತೀನ್ರಿ.
ದ- ಜರ ದಮ್ ಜರ ಇದು ತೋರ್ಪ
ಗುರುಗಳ.
ಶೆಡ್ಡಿ ಶೆಡ್.
ತೂಸ್ಗೋ. ಈ ಆಟ್ನಾಗ ನಾ ಅಂತೂ ಇಲ್ಲ, ಎಲ್ಲ ಇವಂದೇ ಕೈ ಮಾಡದ. ಇದು ಹಿಡಿ ಮೊದಲ ಮೊದಲು ಹಿಡಿ.
ಇಲ್ಲ ಇಲ್ಲ ಇಲ್ಲ.